ಆಹಾ, ಹುಡುಗಿ ಎಷ್ಟು ಚೆನ್ನಾಗಿದ್ದಾಳೆ, ಈ ಕಮಲದ ಹೂವಿನ ಥರನೇ ಅವಳು ತುಂಬ ಮೃದುವಾಗಿದ್ಲು, ಹಾಗೆ ಎಷ್ಟು ನಯವಾಗಿ ಮಾತಾಡ್ತಾ ಇದ್ಲು. ನನಗಂತೂ ನೋಡಿದ ತಕ್ಷಣ ಅವಳು ತುಂಬ ಇಷ್ಟ ಆಗೋಗ್ಬಿಟ್ಲು. ಆ ಹುಡುಗಿ ಹೆಸರು ಏನು ಅಂತಲೇ ಹೇಳೋಗ್ಲಿಲ್ಲ, ಆಮೇಲೆ ಏನೋ ಹೇಳೋಗ್ಬಿಟ್ಲಲ್ಲ, ಒಂಥರ ಒಗ್ಗಟ್ಟು ರೀತಿನಲ್ಲಿ ಹೇಳೋದ್ಲಲ್ಲ ಅವಳು.
ಇಲ್ಲಿ ಒಬ್ಬನೇ ನಿಂತ್ಕೊಂಡು ಏನು ಮಾಡ್ತಿದ್ದಾನೆ? ಕೈಯಲ್ಲಿ ಕಮಲದ ಹೂವ ಬೇರೆ ಇಟ್ಕೊಂಡಿದ್ದಾನೆ, ಒಬ್ಬೊಬ್ಬನೇ ಮಾತಾಡ್ಕೊಂತಿದ್ದಾನೆ. ಏನು ಅಣ್ಣ ಅಣ್ಣ ಅಣ್ಣ, ಅಯ್ಯೋ ದೇವ್ರೆ, ಇವನಿಗೇನಾಯ್ತು? ಎಷ್ಟು ಕೂಗಿದ್ರು ಮಾತಾಡ್ತಾ ಇಲ್ವಲ್ಲ ಅಣ್ಣ.
ಓಹ್, ಯಾರು? ಕುಸುಮ, ನೀನಾ ಕೂಗಿದ್ದು? ಏನಮ್ಮ?
ಅಲ್ಲ ಅಣ್ಣ, ಯಾಕೋ ಹಿಂಗೆ ನಿಂತಿದ್ದೆ? ಒಬ್ಬೊಬ್ಬನೇ ಏನೇನೋ ಮಾತಾಡ್ಕೊಂತಿದ್ದೆ. ಅಷ್ಟು ಕೂಗ್ತಾ ಇದ್ದೀನಿ, ನಿನಗೆ ಕಿವಿನೇ ಕೇಳಲಿಲ್ವಾ?
ಏನೂ ಇಲ್ಲಮ್ಮ, ಏನಿಲ್ಲ. ಇದು ತೋಟದ ಹತ್ರ ಹೋಗಿದ್ನಾ, ಅಲ್ಲಿ ಕೆರೆಯಲ್ಲಿ ಕಮಲದ ಹೂವು ಇದ್ವು, ಕಿತ್ಕೊಂಡು ಬಂದೆ ಅಷ್ಟೆ.
ಕಿತ್ಕೊಂಡು ಬಂದೆ ಸರಿ, ಆದ್ರೆ ಒಬ್ಬೊಬ್ಬನೇ ಯಾಕೋ ನಿಂತ್ಕೊಂಡು ಮಾತಾಡ್ತಿದ್ದೆ?
ಏನಿಲ್ಲ ಕುಸುಮ, ಸುಮ್ಮನೆ ಹಂಗೆ ಹೂವು ಚೆನ್ನಾಗಿತ್ತಲ್ಲ ನೋಡ್ತಾ ಇದ್ದೆ ಅಷ್ಟೆ. ಕುಸುಮ, ನಿನಗೆ ಒಂದು ಒಗಟು ಕೇಳ್ತೀನಿ, ಅದು ಒಗಟಿಗೆ ಉತ್ತರ ಹೇಳ್ತೀಯಾ?
ಕೇಳೋಣ, ಏನದು?
ಇದು ಒಗಟು ಅಂತ ಏನಲ್ಲ, ಒಂದು ಮಾತು ಅಷ್ಟೆ. ಏನಂದರೆ ರಾತ್ರಿ ಹೊತ್ತು ಪ್ರಕಾಶಮಾನವಾಗಿ ಬೆಳಗುವಂಥದ್ದು ಒಂದು ಹೆಸರು, ಅದ್ರ ಹೆಸರೇನು ಅಂತ ಹೇಳಮ್ಮ.
ರಾತ್ರಿ ಹೊತ್ತು ಪ್ರಕಾಶಮಾನವಾಗಿ ಬೆಳಗುವಂಥದ್ದು ಗೊತ್ತಾಗ್ತಿಲ್ವಲ್ಲ ಅಣ್ಣ, ನನಗಂತೂ ಗೊತ್ತಿಲ್ಲ.
ಥಿಂಕ್ ಮಾಡು ಕುಸುಮ.
ಅಯ್ಯೋ ಅಣ್ಣ ಬಿಡು, ಅದ್ರ ಹೆಸರನ್ನ ಆಮೇಲೆ ಥಿಂಕ್ ಮಾಡಿದಾಯ್ತು. ಈಗ ಯಾಕೆ ಅಷ್ಟೊಂದು? ನೀನು ನನಗೆ ಫಾರಿನಿಂದ ಏನೇನು ತಗೊಂಡು ಬಂದಿದ್ದೆ ತೋರಿಸ್ಬಾರು.
ಎಲ್ಲ ಅಲ್ಲೇ ಬ್ಯಾಗಲ್ಲಿದೆ, ಅದೇನೇನು ತಗೋ ಹೋಗು, ನಿಂದೆಲ್ಲ ಅಲ್ಲೇ ವಸ್ತು ಇದೆ. ನೀನು ಪರ್ಫ್ಯೂಮ್ ಹೇಳಿದ್ದೆಲ್ಲ ಅದು ತೊಗೊಂಡು ಬಂದಿದ್ದೀನಿ, ಹಾಗೆ ಇದನ್ನು ತೊಗೊಂಡು ಬಂದಿದ್ದೀನಿ ನೋಡು, ಕಾಸ್ಮೆಟಿಕ್ಸ್ ಹೇಳಿದ್ದಲ್ಲ ಅದನ್ನೂ ತೊಗೊಂಡು ಬಂದಿದ್ದೀನಿ, ಎಲ್ಲ ಇದೆ, ತಗೋ ಹೋಗು ಹೋಗಿ.
ಬಾರೋ ಹೋಗೋಣ ಒಳಗಡೆ.
ಬರ್ತೀನಿ ಹೋಗಮ್ಮ ನೀನು.
ಸರಿ ಅಣ್ಣ, ಆಯ್ತು, ನಾನು ತಗೊಂತೀನಿ ಹೋಗಿ.
ಆ ಹುಡುಗಿ ಹೆಸರು ಏನು ಅಂತಲೇ ಗೊತ್ತಾಗ್ತಿಲ್ವಲ್ಲ, ಎಷ್ಟು ಯೋಚನೆ ಮಾಡಿದ್ರು. ಏ ರವಿ, ರವಿ, ಏನೋ ಇಲ್ಲಿ ನಿಂತಿದ್ಯಾ? ಅಲ್ಲೆಲ್ಲ ನಿನ್ನ ಊಟ ಮಾಡೋಕೆ ಕರಿತಾ ಇದ್ದಾರೆ, ಬಾ. ಆಯ್ತಣ್ಣ, ಬಂದೆ. ತೋಟದ ಹತ್ರ ಹೋಗಿದ್ದೇನೋ, ಕಮಲದ ಹೂವು ಕಿತ್ಕೊಂಡು ಬಂದಿದ್ಯಾ? ಅಣ್ಣ, ಚೆನ್ನಾಗಿತ್ತಲ್ಲ, ಅಲ್ಲಿ ಹೊಂಡದಲ್ಲಿ ತುಂಬ ಬಿಟ್ಟಿದ್ವು, ಚೆನ್ನಾಗಿದ್ವು, ಅದಕ್ಕೆ ಕಿತ್ಕೊಂಡು ಬಂದೆ. ಹೌದಾ, ಸರಿ ಆಯಿತು ಬಿಡು. ಅಣ್ಣ, ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಇಲ್ಲ ಒಂದು ನಿಮಿಷ. ಅಣ್ಣ, ನಿನ್ನ ಹತ್ರ ಏನೋ ಒಂದು ಕೇಳಬೇಕಾಗಿತ್ತು. ಇದು ಒಗಟಿನ ಥರನೇ ಒಂದು ವಿಷಯ, ಏನಂದರೆ ರಾತ್ರಿ ಹೊತ್ತು ಪ್ರಕಾಶಮಾನವಾಗಿ ಬೆಳಗುವಂಥದ್ದು, ಇದು ಒಂದು ಹೆಸರು, ಅದೇನು ಅಂತ ಹೇಳಣ್ಣ. ಏ ರವಿ, ನೀನು ಒಬ್ಬ ಡಾಕ್ಟ್ರು, ಡಾಕ್ಟ್ರಾದವನು ಯಾವ ಕಾಯಿಲೆ ಏನು ಅಂತ ನೋಡಬೇಕು, ಅದನ್ನು ಬಿಟ್ಟು ಈ ಹೆಸರು ಪ್ರಕಾಶ ಬೆಳಕು ಇವೇನೋ ಇವು? ಸುಮ್ಮನೆ ಹೇಳೋಣ, ಗೊತ್ತಿಲ್ಲ. ನನಗೂ ಗೊತ್ತಿಲ್ಲಪ್ಪ, ಕುಸುಮನ್ ಕೇಳಬೇಕಾಗಿತ್ತು, ಹೇಳ್ತಿದ್ಲು ಅವಳಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಇಲ್ಲ ಅಣ್ಣ, ಕುಸುಮನ್ನು ಕೇಳಿದೆ, ಅವಳು ಏನು ಹೇಳಲಿಲ್ಲ, ನಿನಗಾದ್ರೂ ಗೊತ್ತಿರುತ್ತೇನೋ ಅಂತ ಕೇಳಿದ್ನಪ್ಪ. ನನಗೂ ಗೊತ್ತಾಗ್ತಿಲ್ಲ ರವಿ, ಯಾಕೆ ಈ ವಿಷಯ? ಏನಿಲ್ಲ ಅಣ್ಣ, ಅಲ್ಲಿ ತೋಟದ ಹತ್ರ ಹೋಗಿದ್ನಲ್ಲ, ಅಲ್ಲಿ ಹೊಂಡದ ಹತ್ರ ಒಂದು ಹುಡುಗಿ ಸಿಕ್ಕಿದ್ಲು.
ಏನೋ ಕಮಲದ ಹೂವು ಕಿತ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟಪಡ್ತಿದ್ಲು, ಹೂವು ಕಿತ್ಕೊಟ್ಟೆ. ಆಮೇಲೆ ನಿಮ್ಮ ಹೆಸರೇನು ಅಂತ ಕೇಳಿದ್ದಕ್ಕೆ ಹಿಂಗೆ ಹೇಳೋದ್ಲು, ಅದಕ್ಕೆ ಕೇಳಿದೆ. ಹ್ಞೂ, ಹಾಗಾದರೆ ಇದು ವಿಷಯ. ಹಾಂ, ಹಾಗಾದರೆ ಏನೋ ಒಂದು ಚೇಂಜಸ್ ಆಗ್ತಾ ಇದೆ, ಹೌದಾ? ಅಯ್ಯೋ ಅಣ್ಣ, ಆ ಥರ ಏನಿಲ್ಲ, ನೀನಂತ ಆ ಥರ ತಪ್ಪು ತಿಳ್ಕೊಬೇಡ. ತಪ್ಪು ತಿಳ್ಕೊಳ್ಳೋದೆಲ್ಲ ಏನಿಲ್ಲ, ಆಗಿರೋದೇ ಅದು. ಹಾಂ, ಮತ್ತು ಒಂದು ಹೆಸ್ರಿಗೋಸ್ಕರ ಇಷ್ಟೊಂದು ಒದ್ದಾಡ್ತಿದ್ಯಾ ಅಂದಮೇಲೆ ಇನ್ನೇನು ಅಂತ ಇರುತ್ತೆ. ಒಂದು ಕೆಲಸ ಮಾಡು, ನೀನು ಆ ಹೊಂಡದ ಹತ್ರ ಹೋಗು ನಾಳೆ. ಆ ಹುಡುಗಿ ಏನಾದರೂ ಬಂದರೆ ಆ ಹುಡುಗಿನೇ ಕೇಳು, ಆ ಹುಡುಗಿನ ನಿನ್ನ ಹೆಸರೇನು ಅಂತ. ಹ್ಞೂ ಸರಿ ಅಣ್ಣ, ಆಯಿತು ಕೇಳ್ತೀನಿ. ಹಂಗೆ ಆಮೇಲೆ ಈ ವಿಷಯನ ನೀನು ಯಾರಿಗೂ ಹೇಳಬಾರ್ದು, ಆಯಿತಾ? ಹ್ಞೂ ಆಯಿತು, ಹೇಳಲ್ಲ. ಆದರೆ ನೋಡು, ಆ ಹಲ್ಲುಬ್ಬಿನ ಮದುವೆ ಆಗೋಕ್ಕೂ ಮುಂಚೆ ಆ ಹುಡುಗಿನ ಮದುವೆ ಆಗ್ಬಿಡು ನೀನು. ಏನಣ್ಣ ನೀನು, ನಾನು ಈಗಿನ್ನೂ ಆ ಹುಡುಗಿ ಹೆಸರೇ ಗೊತ್ತಿಲ್ಲ, ಆ ಹುಡುಗಿ ಯಾರು ಅಂತ ಗೊತ್ತಿಲ್ಲ. ನಾನು ಇಷ್ಟಪಟ್ಟರೆ ಆಗುತ್ತಾ? ಅವಳು ಇಷ್ಟಪಡಬೇಕಲ್ವಾ? ಹ್ಞೂ, ನಿನ್ಯಾರು ಬೇಡ ಅಂತಾರೆ. ಹ್ಞೂ, ನೋಡೋಣ ಬಿಡು, ಏನಿರುತ್ತೆ ನೋಡೋಣ. ಸರಿ ಬಾ, ಎಲ್ಲರೂ ಊಟಕ್ಕೆ ಕಾಯ್ತಿದ್ದಾರೆ, ಹೋಗೋಣ.
ರವಿ, ಎತ್ಲಾಗ ಹೋಗಿದ್ದಪ್ಪ ಇಟ್ಟತಕನ? ನಿನ್ನ ಊಟಕ್ಕೆ ಕಾದು ಕಾದು ಸಾಕಾಗಿ ನೋಡು, ನಿಮ್ಮಪ್ಪ ಎಲ್ಲ ಊಟ ಮಾಡಿ ಮುಗ್ಸಿದ್ರು, ಈಗ ನೀನೊಬ್ನೇ ಊಟ ಮಾಡೋದು.
ಹೌದಾ, ಊಟ ಆಯ್ತೇನಮ್ಮ? ಆಗಲಿ ಬಿಡು, ಪರವಾಗಿಲ್ಲ, ನಾನು ಈಗಲೇ ಊಟ ಮಾಡ್ತೀನಿ. ಅಲ್ಲಿ ತೋಟದ ಹತ್ರ ಹೋದ್ನಾ, ತೋಟ ಎಲ್ಲ ಸುತ್ತಾಡ್ಕೊಂಡು ಬಂದೆ, ಒಂಥರ ಚೆನ್ನಾಗಿತ್ತು ಕಣಮ್ಮ. ಹ್ಞೂ ಹೌದೇನಪ್ಪ, ಸರಿ ಆಯಿತು. ಎಲ್ಲಿ ಇವನು ರಘು? ಇಲ್ಲೇ ಆಚೆ ಇದ್ದ ಕಣಪ್ಪ. ಬಂದ ನೋಡಿ. ಹ್ಞೂ, ಏನಪ್ಪ ಕರೆದ್ರಾ? ಹ್ಞೂ ಹ್ಞೂನಪ್ಪ. ಏನಂದರೆ ಅದೇ ನಿಮ್ಮ ಅತ್ತೆ ಹೇಳ್ತಾ ಇದ್ರಲ್ಲ ಮದುವೆ ವಿಷಯದ ಬಗ್ಗೆ ಮಾತಾಡೋಕ್ಕೆ ಅಂತಾನೆ. ಈಗ ಅವ್ರಿಗಿರೋದು ಒಬ್ಬಳೇ ಮಗಳು. ನೋಡಿ, ನಿಮಗೆ ಇಬ್ಬರಲ್ಲಿ ಯಾರಿಗಿಷ್ಟ, ಯಾರು ಮದುವೆ ಆಗ್ತೀರಾ ಅಂತ ಹೇಳ್ರಿ. ಅಪ್ಪ, ಇದು ಯಾಕೋ ಸರಿ ಹೋಗಲ್ಲ, ನಮ್ಮಿಬ್ಬರಿಗೂ ಇಷ್ಟ ಇಲ್ಲ. ನೀವು ದಯವಿಟ್ಟು ಬೇರೆ ಕಡೆ ಎಲ್ಲಾದರೂ ಹುಡುಗನ ನೋಡ್ಬಿಟ್ಟು ಮದುವೆ ಮಾಡ್ರಪ್ಪ. ಹ್ಞೂ ಹಂಗಲ್ ಕಣಪ್ಪ, ಅವಳನ್ನ ನಿಮಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ನಿಮ್ಮ ಅತ್ತೆ ಬಲು ಆಸೆಗವಳೆ. ಈಗ ಆಗಲ್ಲ ಅಂದರೆ ಅವಳು ಸುಮ್ಕಿರಲ್ಲ. ಹ್ಞೂ ಹಂಗಲ್ಲಪ್ಪ, ಹಂಗಂತೇಳಿ ಬಲವಂತಕ್ಕೆ ಮದುವೆ ಮಾಡೋಕ್ಕಾಗುತ್ತಾ ಹೇಳಿ? ನಮಗೂ ಇಷ್ಟ ಆಗಿರ್ಬೇಕಲ್ವಾ?
ಸರಿ, ಹಂಗಾದ್ರೆ ಅವಳು ಇಷ್ಟ ಇಲ್ಲ ಅಂದ್ರೆ ನಮ್ಮ ಅಣ್ಣನ ಮಗಳಿದಾಳಲ್ಲ, ಅವಳನ್ನಾದ್ರೂ ಮದುವೆ ಮಾಡ್ಕೊಳ್ರಪ್ಪ.
ಹ್ಞೂ ಅಮ್ಮ, ನೀನು ಸುಮ್ಮನೆ ಏನೇನೋ ಹೇಳ್ಬೇಡ. ನಾವು ನಿಮ್ಮ ಅಣ್ಣನ ಮಗಳೂ ಆಗಲ್ಲ, ಅವ್ರ ತಂಗಿ ಮಗಳೂ ಆಗಲ್ಲ, ಸುಮ್ಮನಿರ್ರಿ. ಅಲ್ಲ ಕಣ್ರಪ್ಪ, ಹಂಗಂದ್ರೆ ಹೆಂಗ್ರು? ಹಾಂ ನೋಡಿರಿ, ಇನ್ನೊಂದ್ಸತಿ ಮನಸ್ಸನ್ನ ಬದಲಾಯಿಸಿ ನೋಡಿರಿ, ಯೋಚನೆ ಮಾಡಿರಿ ಒಂದ್ಸತಿ. ಹ್ಞೂ ಅಪ್ಪ, ಯೋಚನೆ ಮಾಡೋದು ಏನೂ ಇಲ್ಲ, ನಮ್ಮ ನಿರ್ಧಾರ ಇಷ್ಟೇ. ಬೇಕಿದ್ರೆ ರವಿನೂ ಕೇಳ್ಕೊಳ್ರಿ. ಅಪ್ಪ, ಅಣ್ಣ ಏನು ಹೇಳಿದ್ನೋ ಅದೇ ನನ್ನ ನಿರ್ಧಾರನು.
ಏನ್ರಿ ಇವ್ರಿಬ್ರು ಹಿಂಗೆ ಹೇಳ್ತಾವ್ರೆ, ಇನ್ನೇನ್ ಮಾಡ್ತೀರಾ? ನೋಡ್ರಿ, ನಿಮ್ ತಂಗಿಗೆ ಹೇಳ್ ನೋಡ್ರಿ, ಒಪ್ಪಿಸ್ರಿ ಸುಮ್ನೆ. ಅವ್ರಿಬ್ರು ಆಗಲ್ಲ ಅಂತಾರೆ, ಬಲವಂತದಿಂದ ಮದುವೆ ಮಾಡಕ್ ಆಗಲ್ಲ ಅಂತಾನ ಹೇಳ್ರಿ ಹೋಗ್ಲಿ.
ಹ್ಞೂ ಅಪ್ಪ, ಇಲ್ಲಿಗೆ ಈ ವಿಷಯನ ಬಿಟ್ಬಿಡಿ. ಸುಮ್ಮನೆ ಇದನ್ನು ಮುಂದುವರ್ಸ್ಕೊಂಡು ಹೋದರೆ ಸುಮ್ಮನೆ ಸಮಸ್ಯೆಗಳಾಗುತ್ತೆ, ಅವ್ರಿಗೂ ಮನಸ್ಸಿಗೆ ಬೇಜಾರಾಗುತ್ತೆ. ಅವ್ರಿಗೆ ಒಳ್ಳೆ ವಿಷಯ ತಗೊಂಡು ಏನಾರ ಒಂದು ಇದು ಮಾಡಿ ಹೇಳಿ ಸಮಾಧಾನ ಮಾಡಿ. ಹಾಂ ಹ್ಞೂ ಹಂಗೆ ನನಗೆ ಅಪಾಯಿಂಟ್ಮೆಂಟ್ ಲೆಟ್ರು ಸಿಕ್ಕೈತಪ್ಪ. ಈಗ ನಾಳೆಯಿಂದ ನಾನು ಕೆಲ್ಸಕ್ಕೆ ಹೋಗ್ಬೇಕು ಊರಿಗೆ, ಪಕ್ಕದಳ್ಳಿಗೆ ಬ್ಯಾಂಕಿಗೆ ಕೆಲಸ ಇರೋದು. ನಾನು ನಾಳೆಯಿಂದ ಕೆಲ್ಸಕ್ಕೆ ಹೋಗ್ಬೇಕು. ಆಮ್ಯಾಕಿಂದ ಹೇಳಿದ್ದೀನಿ ಈಗಲೇ. ತಿರ್ಗಾ ಆಮೇಲೆ ಮದುವೆ ಗಿದ್ವೆ ಅಂತ ಈಗಲೇ ಏನು ಇದು ಮಾಡೋಕ್ಕೆ ಹೋಗ್ಬೇಡ್ರಿ. ನನಗೆ ಇನ್ನೂ ಒಂದು ವರ್ಷ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ.
ನಾಳೆಯಿಂದ ಕೆಲ್ಸಕ್ಕೆ ಹೋಗ್ಬೇಕಾ?
ಏನಪ್ಪ?
ಹ್ಞೂ ಕಣಮ್ಮ, ಇಲ್ಲೇ ಕೆಲಸ ಇರೋದು. ಗಾಡಿಗೆ ಹೋಗಿ ಬರ್ಬೋದು, ಏನಿಲ್ಲ, ಹತ್ರ ಪಕ್ಕದಾಗೆ ಹಳ್ಳಿ ಅಲ್ವಾ, ಹೋಗಿ ಬರ್ಬೇಕು, ಏನೂ ತೊಂದರೆ ಆಗಲ್ಲತ್ತ.
ಹ್ಞೂ ಸರಿ ಕಣಪ್ಪ, ಆತು.
ಅಮ್ಮ, ಹೊಟ್ಟೆ ಹಶ್ವಾಗ್ತಿದೆ, ಬಾರಮ್ಮ ಊಟ ಕೊಡು.
ಹ್ಞೂ ನಡಿಯಪ್ಪ, ಆತು.
ಯಾಕೋ ಆ ಹುಡುಗ ನೋಡಿದಾಗಲಿಂದ ಮನಸ್ಸಿಗೇನೋ ಒಂಥರ ತಳಮಳ. ಆ ಹುಡುಗ ಎಷ್ಟು ಒಳ್ಳೆಯವನು. ಅವ್ರ ತೋಟದಲ್ಲಿ ನಾನು ಹೂವು ಕಿತ್ಕೊಳ್ಳೋಕೆ ಹೋದ್ರು ಕೂಡ ಏನೂ ಬೈದಿರೆ ಅವನೇ ನನ್ನ ಹೂವು ಕಿತ್ಕೊಳ್ಳೋಕ್ಕೆ ಕಷ್ಟಪಡ್ತಿರೋದು ನೋಡಿ ಹೂವು ಕಿತ್ಕೊಟ್ಟ. ಎಷ್ಟು ಒಳ್ಳೆ ಹುಡುಗ. ನನ್ನ ಮನಸ್ಸಲ್ಲಿ ಏನೋ ಒಂಥರ ಆಗ್ತೈತೆ. ನನಗೇನಾದ್ರೂ ಆ ಹುಡುಗನ ಮೇಲೆ ಪ್ರೀತಿ ಶುರುವಾಯ್ತಾ? ಹಾಂ, ಇದ್ರೂ ಇರ್ಬೋದು, ನನಗೇನೋ ಹಂಗೆ ಅನಿಸ್ತಾ ಇದೆ. ಆದರೆ ಅವ್ನಿಗೆ ಹೆಂಗೆ ಹೇಳೋದು? ಅಯ್ಯೋ ಬೇಡಪ್ಪ, ಅವರು ದೊಡ್ಡ ಮನೆ ಹುಡುಗ, ಆಮೇಲಿಂದ ನಾನು ಇಷ್ಟಪಡ್ತಾ ಇದ್ದೀನಿ ಅಂತ ಏನಾರ ಹೇಳೋಕ್ಕೋದ್ರೆ ಆಮೇಲೆ ಅವ್ರು ನನ್ನ ಒಪ್ಕೊಂಡೇ ಇರ್ಬೋದು. ಬೇಡ ಬೇಡ, ಅವೆಲ್ಲ ಒಳ್ಳೇದಲ್ಲ. ಆದರೆ ನನಗೆ ಅವ್ರ ಮೇಲೆ ಪ್ರೀತಿ ಆಗಿರೋದಂತೂ ನಿಜ. ಏನು ಮಾಡಲಿ, ಪದೇ ಪದೇ ಅವನಿಗೆ ಜ್ಞಾಪಕಕ್ಕೆ ಬರ್ತಾ ಇದ್ದಾನಲ್ಲ. ಇಲ್ಲ, ನಾಳೆ ನಾನೇ ಹೋಗಿ ಹೇಳ್ಬಿಡ್ಲಾ? ಅವ್ನು ಯಾರು ಅಂತ ಗೊತ್ತಿಲ್ಲ, ಅವನ ಹೆಸರೇನು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಷ್ಟು ದೊಡ್ಡ ಜಮೀನಿದೆ ಅಂತ ಅಂದಮೇಲೆ ಅವನು ದೊಡ್ಡ ಮನೆ ಹುಡುಗನೇ ಇರಬೇಕು. ಏನು ಮಾಡಲಿ? ನೋಡಿ ಫ್ರೆಂಡ್ಸ್, ನಾನು ಅವನ್ನ ಲವ್ ಮಾಡ್ತಾ ಇದ್ದೀನಲ್ಲ, ಈ ವಿಷಯನ ಅವ್ನಿಗೆ ಹೇಳಬೇಕೋ ಬೇಡವಾ ಅಂತ ನೀವೇ ಹೇಳಿ, ಕಮೆಂಟ್ ಮಾಡಿ. ಹೇಳಬೇಕೋ ಬೇಡವಾ, ಹೇಳಿದ್ರೆ ಒಪ್ಕೊತಾನ ಅಂತ. ಅವನಿಗೂ ನನ್ನ ಮೇಲೆ ಪ್ರೀತಿ ಆಗಿದೆಯಲ್ವ ಅಂತಲೂ ಗೊತ್ತಿಲ್ಲ. ಯಾವುದು ನೀವೇ ಕಮೆಂಟ್ ಮಾಡಿ ಹೇಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.